ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ನಲ್ಲಿ ಬ್ಯಾಕಲ್ಲಿ ಯಾವ್ಯಾವ ಥರ ನಾವು ನೆಕ್ ಡಿಸೈನ್ ಮಾಡ್ಕೊಳ್ಬೋದು ಅಂತ. ಡಿಸೈನ್ ಅಂದರೆ ನೆಕ್ ಶೇಪ್ ವೆರೈಟಿ ವೆರೈಟಿಯಾಗಿ ಹೇಗೆ ನಾವು ಅದನ್ನು ಕಟ್ ಮಾಡ್ಕೊಳ್ಬೇಕು ಅನ್ನೋದು ಇವತ್ತಿನ ಟಾಪಿಕ್ಕು. ಆಲ್ರೆಡಿ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನಾರ್ಮಲ್ ನೆಕ್ಗಳೆಲ್ಲ ಏನಿದೆ ಅದ್ರ ಬಗ್ಗೆ. ಸೊ ಸ್ವಲ್ಪ ಇದರ ಇವತ್ತಿನ ನೆಕ್ಗಳಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಬೇರೆ ಬೇರೆ ಡಿಸೈನ್ಸ್ ನೆಕ್ಗಳು ನೀವು ಹಾಕ್ಕೊಳ್ಬೋದು. ಒಂದೇ ಕಸ್ಟಮರ್ದು ಒಂದು 7-8 ಬ್ಲೌಸ್ ಬಂದಾಗ, 5-6 ಬ್ಲೌಸ್ ಬಂದಾಗ ನೀವೇ ಇಟ್ಬಿಡಿ, ಯಾವುದಾದ್ರೂ ನೆಕ್ಕು ಚೆನ್ನಾಗಿರೋದು ನೋಡಿ ನೆಕ್ ಶೇಪ್ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸೊ ಆವಾಗ ನೀವು ಈ ರೀತಿ ನೆಕ್ಗಳನ್ನ ಹಾಕ್ಕೊಂಡು ಬೇರೆ ಬೇರೆ ಡಿಸೈನಲ್ಲಿ ಬೇರೆ ಬೇರೆ ನೆಕ್ಕುಗಳು, ಅಂದರೆ ಸ್ವಲ್ಪ ಲೇಟೆಸ್ಟ್ ಆಗಿರೋದು, ಅಂದರೆ ಮಾಮೂಲಿ round neck, square neck, so ಇದೆಲ್ಲ ಸ್ವಲ್ಪ ಓಲ್ಡ್ ಆಯಿತು. ಸ್ವಲ್ಪ ಲೇಟೆಸ್ಟಾಗಿ ಇಡಿ ಅನ್ನೋರಿಗೆ, ಲೇಟೆಸ್ಟ್ ಡಿಸೈನ್ ಇಷ್ಟಪಡೋರಿಗೆ ನೀವು ನಾನಿವಾಗ ಏನು ಹೇಳ್ಕೊಡ್ತೀನಿ ಆ ರೀತಿ ನೆಕ್ ಡಿಸೈನ್ನ ಹಾಕಿ 100% ಒಂದು ಒಳ್ಳೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಬೋದು. ಇದಕ್ಕೇನು ನಿಮಗೇನು ರೌಂಡ್ ಶೇಪ್ ಹಾಕೋ ಬದಲು ಜಸ್ಟ್ ಶೇಪ್ನ ಡಿಸೈನಾಗಿ ಹಾಕೋದು ಅಷ್ಟೇ. ನಾರ್ಮಲ್ ಬ್ಲೌಸಿಗೆ ಏನು ಚಾರ್ಜ್ ಮಾಡಿದ್ದೀರಾ ಅಷ್ಟೇ ಅಮೌಂಟಿಗೆ ಆರಾಮ್ಸೆ ಈ ನೆಕ್ ಡಿಸೈನ್ ನೆಕ್ ಶೇಪ್ಗಳನ್ನ 100% ನೀವು ಹಾಕ್ಕೊಟ್ರೆ ಕಸ್ಟಮರ್ಗೂ ಖುಷಿ ಆಗುತ್ತೆ. ಹಾಗೆ ಮತ್ತೆ ಮತ್ತೆ ನಿಮಗೆ ಬ್ಲೌಸ್ ಕೂಡ ಕೊಡ್ತಾರೆ. ಓಕೆ, ಇವರು ಒಳ್ಳೊಳ್ಳೆ ಶೇಪ್ ಹಾಕ್ತಾರೆ, ನೆಕ್ ಶೇಪ್ ಹಾಕ್ತಾರೆ. ಬೇರೆ ಬರೀ ನಾರ್ಮಲ್ ಸ್ಕ್ವೇರ್ ಅಲ್ಲ, ಕೆಲವು ಕಸ್ಟಮರ್ಸ್ಗೆ ಗೊತ್ತಿರಲ್ಲ ಶೇಪ್ಗಳು, ಬರೀ ಸ್ಕ್ವೇರು ರೌಂಡು ಬರೀ ಇದನ್ನೇ ಇಟ್ಕೊಳ್ತಾ ಇರ್ತಾರೆ. ಸ್ವಲ್ಪ ಚೇಂಜಸ್ ಮಾಡಿಕೊಟ್ರೆ ಕಸ್ಟಮರ್ಸ್ ಅಟ್ರಾಕ್ಟ್ ಆಗ್ತಾರೆ ನಿಮಗೆ. ಸೊ ಈ ರೀತಿ ಮಾಡ್ಕೊಡೋದ್ರಿಂದ, ಸೊ ಈ ರೀತಿ ಈ ಥರ ನೆಕ್ ಶೇಪ್ ಎಲ್ಲ ಬೇರೆ ಬೇರೆ ಹಾಕಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಡೋದ್ರಿಂದ ಕಸ್ಟಮರ್ಸ್ ಬೇಗ ಅಟ್ರಾಕ್ಟ್ ಆಗ್ತಾರೆ. ಸೊ ಯಾವ ನೆಕ್ ಶೇಪು ತೋರಿಸ್ಕೊಡ್ತೀನಿ ಇವತ್ತು. ಸೊ ಶುರು ಮಾಡೋಣ ಟಾಪಿಕ್ನ. ಸೊ ಇನ್ನೂ ಹೊಸ್ದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಏನು ನಾನು ನೆಕ್ ಶೇಪ್ ತೋರಿಸ್ತೀನಿ, ಸೊ ಇದೆಲ್ಲ ನೋಡಿ ಎಂಡ್ಗೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ಇಷ್ಟ ಇಲ್ಲ ಅಂದರೆ ಡಿಸ್ಲೈಕು ಏನೋ ಕೊಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇನ್ನೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇದ್ದೀರಾ, ನೀವು ಹೇಳ್ಕೊಡ್ತಾ ಇರೋ ವಿಡಿಯೋಸ್ ನಮಗೆ ತುಂಬ ಇಷ್ಟ ಆಗ್ತಾ ಇದೆ, ನಾವು ನಮ್ಮ ಸ್ಟೇಟಸಲ್ಲಿ ಹಾಕ್ತಾ ಇದ್ದೀವಿ, ಹಾಗೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀವಿ ಅಂತ. ತುಂಬ thanks, ತುಂಬ ಖುಷಿ ಆಯಿತು ನಿಮ್ಮ ಮಾತುಗಳನ್ನ ಕೇಳಿ. ಹಾಗೆ ನಿಮಗೆ ಇಷ್ಟ ಆಗಿರೋ ಯಾವ್ಯಾವ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ, ಸೊ ದಯವಿಟ್ಟು ಅದನ್ನು ಶೇರ್ ಮಾಡಿ, ಎಲ್ಲೆಲ್ಲ ಆಗುತ್ತೆ ಶೇರ್ ಮಾಡಿ. ವಾಟ್ಸಪ್ ಸ್ಟೇಟಸ್, ಬೇರೆ ಬೇರೆ ಪೇಜಸ್ಸಲ್ಲೆಲ್ಲ ನೀವು ಶೇರ್ ಮಾಡ್ಬೋದು. ಇದರಿಂದ 4 ಜನಕ್ಕೆ ವಿಡಿಯೋ ರೀಚ್ ಆದಂಗೆ ಆಗುತ್ತೆ. Thank you once again, thank you ಹೇಳ್ತಾ ಇದ್ದೀನಿ. ಸೊ ಟಾಪಿಕ್ ಶುರು ಮಾಡೋಣ. ಸೊ ಒಂದು ಬ್ಯಾಕ್ ಪಾರ್ಟ್ ಟೈಪಲ್ಲಿ ನಾನು ಈ ರೀತಿ ಪೇಪರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ನಿಮ್ಮ ಸೈಜ್ಗೆ ಕಟ್ ಮಾಡ್ಕೊಳ್ಳಿ, ನಾರ್ಮಲ್ ನೀವು ಹೇಗೆ ಕಟ್ ಮಾಡ್ಕೊಳ್ತೀರಾ ಆ ರೀತಿ. ಈಗ ಇಲ್ಲಿ ನಾನು ಒಂದು 2.5 ಇಂಚಿಗೆ ನೆಕ್ ಅಗಲ ಇಡ್ತೀನಿ, 10 ಇಂಚು ಡೀಪ್ ನೆಕ್ ಇಡ್ತೀನಿ, 10 ಇಂಚು. ಸೊ ನೀವು ಎಷ್ಟು ಬೇಕಾದ್ರೂ ಇಟ್ಕೊಳ್ಬೋದು. ಮಿನಿಮಮ್ ಮ್ಯಾಕ್ಸಿಮಮ್ 7.5 7 ಇಂಚು ಮೇಲೆ ಇರಬೇಕು. ಸೊ ಅಂದರೆ ನಾನು ಇವಾಗ ಏನು ನೆಕ್ ಶೇಪ್ಗಳು ತೋರಿಸ್ತೀನಿ ಅದು ನಿಮ್ಗೆ ಚೆನ್ನಾಗಿ ಬರಬೇಕಂದ್ರೆ 7-8 ಇಂಚು ಮೇಲೆ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ.
ಸೊ ಇಲ್ಲಿ ಎಷ್ಟು ಇಟ್ಟಿದ್ದೀನಿ, 2.5 ಅಷ್ಟೇ ಇಲ್ಲೂ ಕೂಡ ಇಟ್ಟು ತೋರಿಸ್ತೀನಿ. ನೀವು ಬ್ರಾಡ್ ಬೇಕು ಅನ್ನೋರು ಜಾಸ್ತಿ ಇಟ್ಕೊಳ್ಳಿ. ಸೊ ನೋಡಿ, ಈ ರೀತಿ ಸಾಮಾನ್ಯವಾಗಿ ನಾವು ನೆಕ್ ಶೇಪ್ ಹಾಕೋಕೆ ಮುಂಚೆ ಈ ರೀತಿ ಒಂದು ಬಾಕ್ಸ್ ಹಾಕೊಳ್ತೀವಿ. ಸೊ ಈ ಬಾಕ್ಸ್ ಒಳಗಡೆ ನಮಗೆ ಏನು ಶೇಪ್ ಬೇಕೋ ಸೊ ಆ ಶೇಪ್ನ ಹಾಕೊಳ್ಬೋದು. ಸೊ ಫಸ್ಟಿಗೆ ನಾನು ನಿಮಗೆ ವಿ ನೆಕ್ ಶೇಪ್ನ ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, V neck, exact V neck ಅಂತ ಅಂದರೆ ಈ ಮೂಲೆಯಿಂದ ಈ ಮೂಲೆಗೆ ಒಂದು ಲೈನ್ ಹೇಳಿದ್ರೆ ಎಕ್ಸಾಕ್ಟ್ ವಿ ನೆಕ್ಕು. ಸೊ ಈ ರೀತಿ ಇಟ್ಟು ನೋಡಿ, ಎಕ್ಸಾಕ್ಟ್ ವಿ ನೆಕ್ ತೋರಿಸ್ತೀನಿ. ಈ ರೀತಿ ಒಂದು ಲೈನ್ ಹಾಕೊಂಡ್ರೆ ಇದು ಬಂದು ಎಕ್ಸಾಕ್ಟ್ ವಿ ನೆಕ್ಕು. ಸೊ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಈ ರೀತಿ ನೋಡಿ, ಈ ನೆಕ್ ಬಂದು ನೋಡಿ ಈ ರೀತಿ ಕಾಣುತ್ತೆ. ಸೊ ಎಕ್ಸಾಕ್ಟ್ ವಿ ನೆಕ್ ಬೇಕು ಅನ್ನೋರು ಈ ರೀತಿ ಹಾಕೊಳ್ಬೋದು. ಸೊ ಇದೇನಾಗುತ್ತೆ ಅಂದರೆ ಇಲ್ಲಿ ಸ್ವಲ್ಪ ಬ್ರಾಡ್ ಇರುತ್ತೆ, ನಾರ್ಮಲ್ ಬ್ರಾಡ್ ಇರುತ್ತೆ, ಜಾಸ್ತಿ ಇರಲ್ಲ. ಏನಕ್ಕಂದ್ರೆ ಇಲ್ಲಿ ನೆಕ್ ಆಗಲ ನಾವು ಡೀಪ್ ನೆಕ್ ಜಾಸ್ತಿ ಇದ್ದಾಗ ಸೊ ಇಲ್ಲಿ ಏನು ನೆಕ್ ಆಗಲ ಏನು ಮಾಡ್ತೀವಿ, ಕಡಿಮೆ ಇಡ್ತೀವಿ. ಸೊ ಆವಾಗ ಏನಾಗುತ್ತೆ, ಇಲ್ಲಿ ಇನ್ನೂ ಕಡಿಮೆ ಆಗುತ್ತೆ. ಸೊ ಬರ್ತಾ ಬರ್ತಾ ಈ ವಿ ಶೇಪ್ ಹಾಕೋದ್ರಿಂದ ಬ್ರಾಡ್ ಇನ್ನೂ ಕಡಿಮೆ ಆಗುತ್ತೆ. ಸೊ ಈ ವಿ ನೆಕ್ಕಲ್ಲೇ ನಮ್ಗಿನ್ನೂ ಸ್ವಲ್ಪ ಬ್ರಾಡ್ ಬೇಕು ಅಂದರೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಮತ್ತೆ ಹೇಗಿತ್ತೋ ಪೇಪರ್ನ ಆ ರೀತಿ ಹಾಕೊಳ್ಳಿ. ನೋಡಿ, ಈ ರೀತಿ ಹಾಕೊಂಡು ಇಲ್ಲಿಂದ ಒಂದು 3 ಇಂಚು ಮೇಲಕ್ಕೆ, 3 ಇಂಚು ಅಥವಾ 4, ಎಷ್ಟು ಬ್ರಾಡ್ ತಗೊಳ್ತೀರಾ ಅಷ್ಟ್ರ ಮೇಲೆ. ಸೊ ಇಲ್ಲಿಂದ ನೋಡಿ ನಾನು 4 ಇಂಚು ಇಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬ್ರಾಡ್ ಜಾಸ್ತಿ ಬೇಕಂದರೆ ಕೆಳಗಡೆ 3 ಇಂಚು ಬನ್ನಿ. ಇನ್ನೂ ತುಂಬ ಜಾಸ್ತಿ ಕೆಳಗಡೆ ಬಂದರೆ ರೌಂಡ್ ಶೇಪ್ ಥರ ಬಂದ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಇಲ್ಲಿಂದ 4 ಇಂಚುಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಜಸ್ಟ್ ನೋಡಿ ಈ ರೀತಿ ರೌಂಡ್ ರೌಂಡ್ ಅಲ್ಲ ನೋಡಿ, ಈ ರೀತಿ ಉಬ್ಬುದಾಗಿ ಬರಬೇಕು. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇವಾಗ ಇದನ್ನು ಕಟ್ ಮಾಡೋಣ, ಜಸ್ಟ್ ಇಷ್ಟೇ. ಸೊ ಇದು ಓಪನ್ ಮಾಡಿ ನೋಡೋಣ ಈಗ. ನೋಡಿ, ಬ್ರಾಡು ಬಂತು. ವಿನಲ್ಲೇ ಬ್ರಾಡ್ ನೆಕ್ ಇದು. ವಿನಲ್ಲೇ ಸ್ವಲ್ಪ ಬ್ರಾಡ್ ತೆಗ್ದಿದ್ದಕ್ಕೆ ವಿ ನೆಕ್ಕು ಕಾಣಿಸ್ತಾ ಇದೆ, ಬ್ರಾಡಾಗೂ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗೂ ಬರುತ್ತೆ ಇದು ನೋಡೋಕ್ಕೆ. ಎಕ್ಸಾಕ್ಟ್ ವಿ ನೆಕ್ ಬೇಕಂದರೆ ಫಸ್ಟು ನಾನೇನು ತೋರಿಸ್ಕೊಟ್ಟೆ ಅದನ್ನು ಫಾಲೋ ಮಾಡಿ. ವಿ ನೆಕ್ಕಲ್ಲೇ ಸ್ವಲ್ಪ ಬ್ರಾಡ್ ಬೇಕಂದರೆ ಇವಾಗ ನಾನೇನು ತೋರಿಸ್ಕೊಟ್ಟೆ ಇದನ್ನು ಫಾಲೋ ಮಾಡಿ. ಸೊ ವಿ ನೆಕ್ ಬಗ್ಗೆ ನಿಮ್ಗೆ ಗೊತ್ತಾಯಿತು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ನೆಕ್ ಬಗ್ಗೆ ಹೋಗೋಣ. ಸೊ ನೆಕ್ಸ್ಟ್ ಬಂದು ಮಟ್ಕಾಗಲ್ಲ, ಮಡಕೆ ಶೇಪ್ ಅಂತ ನಾವೇನು ಹೇಳ್ತೀವಿ, ಮಟ್ಕಾಗಲ್ಲ ಅಂತ ಹಿಂದಿ ಭಾಷೆನಲ್ಲಿ ಅದು ಫೇಮಸ್ ಆಗಿರೋದು. ಸೊ ಕನ್ನಡದಲ್ಲಿ ಮಡಕೆ ಶೇಪ್ ಅಂತ, ಮಡಕೆಗಲೆ ಅಥವಾ ಮಡಕೆ ಕತ್ತಿನ ಆಕಾರ ಅಂತಲೂ ಕರಿತೀವಿ. ಸೊ ಇದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ. ಸೊ ಮಾಮೂಲಿ ಇಲ್ಲಿ 2.5 ಇಂಚು ನೆಕ್ ಅಗಲ ಇಡ್ತಾ ಇದ್ದೀನಿ, 10 ಇಂಚು ಡೀಪ್ ನೆಕ್ ಇಡ್ತಾ ಇದ್ದೀನಿ.
ಇಲ್ಲೂ ಅಷ್ಟೇ ನಾ 2.5 ಇಂಚೇ ಇಡ್ತೀನಿ. ಏನಕ್ಕಂದರೆ ಬ್ರಾಡೆಲ್ಲ ಬೇಕಂದಾಗ ನಿಮ್ಗೆ ಯಾವ ರೀತಿ ಹಾಕೊಳ್ಬೇಕು ಅನ್ನೋದು ಡೀಟೇಲಾಗಿ ಗೊತ್ತಾಗಲಿ ಅಂತ. ಸೊ ಈಗ ಒಂದು ಬಾಕ್ಸ್ ಹಾಕೊಳ್ಳೋಣ. ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಸೊ ಇಷ್ಟ ಹಾಕೊಂಡ್ಮೇಲೆ ಮೇಲ್ಗಡೆಯಿಂದ ಒಂದು 3.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಅದಾದಮೇಲೆ ನೋಡಿ ಈ ಏನು ಮಾರ್ಕ್ ಹಾಕಿದ್ದೀವಿ ಇಲ್ಲಿಂದ ಇಲ್ಲಿಗೆ ನೋಡಿ ಈ ರೀತಿ ಮೆಷರ್ ಮಾಡಿಕೊಂಡು ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ. ಅಥವಾ ಸೆಂಟರ್ ಹೆಂಗಾದ್ರೂ ಸರಿ ಸೆಂಟರ್ ತೆಗಿಬೇಕು, ಇದಕ್ಕೂ ಇದಕ್ಕೂ ಸೆಂಟರ್ ಪಾಯಿಂಟ್ ಒಂದು ಮಾರ್ಕ್ ಹಾಕಬೇಕು. ಸೊ ಇಲ್ಲೇನು ಮಾಡಬೇಕು, ಒಂದು ಹಾಫ್ ಇಂಚು ಮುಕ್ಕಾಲು ಇಂಚು, ಹಾಫ್ ಇಂಚ್ ಬಂದರೆ ಸಾಕು, ಮುಕ್ಕಾಲು ಇಂಚು ಬಂದ್ರೂ ಶೇಪ್ ಚೆನ್ನಾಗಿ ಬರುತ್ತೆ. ಅರ್ಧದಿಂದ ಮುಕ್ಕಾಲು ಇಂಚುವರೆಗೂ ಒಳಗಡೆ ಮಾರ್ಕ್ ಬರಲಿ. ಸೊ ಇಲ್ಲಿ ನೀವು ಡೀಪ್ ಹೇಗೆ ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ನೋಡಿ ಇಲ್ಲಿ ಬ್ರಾಡು ಇಲ್ಲಿ 2.5 ಇಂಚಿದೆ. ಸೊ ಬ್ರಾಡ್ ನೀವು 3.5 ಇಂಚ್ವರೆಗೂ ಹಾಕೊಳ್ಬೋದು, 4 ಇಂಚ್ವರೆಗೂ ಹಾಕೊಳ್ಬೋದು. ಇಲ್ಲಿ ನಾನು 3.5 ಇಂಚ್ ತೋರಿಸ್ತೀನಿ. ಸೊ ಇಲ್ಲಿಂದ ಈ ರೀತಿ ಒಂದು ಲೈನ್ ಹಾಕೊಳ್ಳಿ ಸಾಕು ಇಲ್ಲಿಂದ. ಸೊ ಇಲ್ಲಿಂದ ನಾವು ಮೆಷರ್ ಮಾಡಿದಾಗ ನಿಮ್ಗೆ ಎಷ್ಟು ಬ್ರಾಡ್ ಬೇಕು ಅನ್ನೋದು ನಿಮಗೆ ಕನ್ಫರ್ಮ್ ಆಗುತ್ತೆ. ಸೊ ಈ ಲೈನಿಂದ ಗೆರೆ ಹಿಂಗೆ ಹಾಕೊಳ್ಳಿ. ಹಾಕೊಂಡು ಇವಾಗ ಏನು ಮಾಡಬೇಕು, ಇಲ್ಲಿಂದ ಮಡಿಕೆ ಶೇಪ್ ಮಟ್ಕಾಗಲ್ಲ. ಸೊ ತುಂಬ ಈಸಿ. ಈ ಥರ ಮಡಿಕೆ ಶೇಪ್ ಅಥವಾ ಮಟ್ಕಾಗಲ್ಲ ನಾವು ಮಾಡಿದಾಗ ಇಲ್ಲಿ ಒಂದು ಟೈಯಿಂಗ್ ಅಂದರೆ ಏನು ಕಟ್ತೀವಿ ಅದು 100% ಹಾಕಲೇಬೇಕು, ಇಲ್ಲಾಂದರೆ ಲುಕ್ ಬರಲ್ಲ. ಟೈಯಿಂಗ್ ಅಂತೂ ಅವಶ್ಯಕತೆ ಇದೆ. ಸೊ ನೀವು ಮಟ್ಕೆಗಲ ಫಸ್ಟೇ ನೀವು ಡಿಸೈಡ್ ಮಾಡ್ಕೊಳ್ಬೇಕು, ಮಟ್ಕಾಗಲ ನೆಕ್ ಶೇಪ್ ಹಾಕೋಕೆ ಮುಂಚೆ ಟೈಯಿಂಗ್ ಹಾಕ್ತೀರಾ ಇಲ್ವಾ ಬ್ಲೌಸ್ಗೆ. ಸೊ ಅದನ್ನು ಡಿಸೈಡ್ ಮಾಡಿಕೊಂಡು ಈ ಮಟ್ಕಾಗಲದು ಶೇಪ್ನ ನೀವು ಹಾಕೊಳ್ಬೇಕು. ಸೊ ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಹೇಗೆ ಬಂದಿದೆ ನೋಡಿ ಮಟ್ಕಾಗಲ ಅಥವಾ ಮಡಿಕೆ ಶೇಪು ಹೇಗೆ ಬಂದಿದೆ. ಸೊ ಈ ರೀತಿ ಇದನ್ನು ಅಷ್ಟೇ ನೀವು ನಾರ್ಮಲ್ ಬ್ಲೌಸ್ ಸ್ಟಿಚಿಗೆ ಅಂತ ಏನು ಕೊಡ್ತೀರಾ ಸೊ ಅಲ್ಲೆಲ್ಲ ನೀವು ಯೂಸ್ ಮಾಡ್ಬೋದು. ಜಸ್ಟ್ ಇಲ್ಲಿ ಒಂದು ಟೈಯಿಂಗ್ ಅಂತೂ ಹಾಕಲೇಬೇಕು, ಆವಾಗಲೇ ಈ ಕತ್ತಿನ ಆಕಾರಕ್ಕೆ ನಿಮಗೆ ಲುಕ್ ಬರೋದು. ಸೊ ಇವಾಗ ನೆಕ್ಸ್ಟ್ ಹೋಗೋಣ. ಸೇಮ್ ಟು ಸೇಮ್ ಆಲ್ರೆಡಿ ನಾನೊಂದು ಬಾಕ್ಸ್ ಹಾಕಿಟ್ಟಿದ್ದೀನಿ. ಸೊ ಇದಕ್ಕೆ ನಾವಿವಾಗ ಮಾಡ್ತಾ ಇರುವಂಥದ್ದು ಸ್ಟಾರ್ ನೆಕ್. ಸ್ಟಾರ್ ನೆಕ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದರಲ್ಲೂ ಅಷ್ಟೇ ಎರಡು ವೆರೈಟಿನ ನೀವು ಹಾಕ್ಕೊಳ್ಬೋದು. ಸೊ ಈ ರೀತಿ ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿಂದ ಒಂದು 3.5 ಇಂಚು ಮೇಲಕ್ಕೆ ಅಥವಾ 2 ಇಂಚು ನೀವು ನಿಮ್ಮ ಡೀಪ್ ಅನುಸಾರ ಹಾಕ್ಕೊಳ್ಬೇಕು. ಸೊ ಫಸ್ಟು ನಾನು 3.5 ಇಂಚದು ಮಾಡಿ ತೋರಿಸ್ತೀನಿ, 3.5 ಇಂಚದು. ಸೊ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ 3.5 ಇಂಚ್ಗೆ. ಸೊ ಅದಾದಮೇಲೆ ಇಲ್ಲಿಂದ 1 ಇಂಚು ಆಚೆ ಹೋಗಬೇಕು. ಅಂದರೆ ನೀವು ಇಲ್ಲಿ ಲೆಕ್ಕ ಹಾಕ್ಕೊಳ್ಬೇಕು, ಬ್ರಾಡ್ ನೀವು ಎಷ್ಟು ಹಾಕ್ತೀರಾ, 3.5 ಹಾಕ್ತೀರಾ ಅಥವಾ 4 ಇಂಚ್ ಹಾಕ್ತೀರಾ ನೋಡಿಕೊಂಡು ಎಷ್ಟು ಬ್ರಾಡ್ ಹಾಕ್ತೀರಾ ಸೊ ಅಷ್ಟು ನೀವು ಆಚೆ ಹೋಗ್ಬೇಕಿದು ಗೆರೆ ಇಲ್ಲಿಂದ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಫಸ್ಟು ನೋಡಿ ಎರಡು ಥರ ಶೇಪ್ ತೋರಿಸ್ತೀನಿ. ಈ ಮಾರ್ಕ್ ಹಾಕಿರೋ ಶೇಪ್ ಆಮೇಲೆ ತೋರಿಸ್ತೀನಿ. ಫಸ್ಟಿಗೆ ನಾನು ಈ ಬಾಕ್ಸ್ ಒಳಗಡೆ ಏನು ಹಾಕಿದ್ದೀವಿ, ಇದ್ರೊಳಗಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ನಾನು ಇಲ್ಲಿ ಏನು ಮಾರ್ಕ್ ಹಾಕಿದ್ದೀರಾ, ಇಲ್ಲಿ ಏನು ಮಾರ್ಕ್ ಹಾಕಿದ್ದೀರಾ, ಇಲ್ಲಿಂದ ಹಾಫ್ ಸರ್ಕಲ್, ಅರ್ಧ ಸರ್ಕಲ್ ಬರೋ ಥರ ನೋಡಿ ಈ ರೀತಿ ರೌಂಡ್ಗೆ ಹಾಫ್ ಸರ್ಕಲ್ ಅಂತಾರೆ ಇದನ್ನು. ಸೊ ಈ ರೀತಿ ನೀವು ಶೇಪ್ ಹಾಕೊಳ್ಬೇಕು ಈ ರೀತಿ. ಸೊ ಅದಾದಮೇಲೆ ನೋಡಿ ಇಲ್ಲಿ ಇದನ್ನು ತಗೊಬಂದು ಇಲ್ಲಿ ಸೇರಿಸ್ಬೇಕು ಈ ರೀತಿ. ಸೊ ಇವಾಗ ಇದನ್ನ ಕಟ್ ಮಾಡಿ ತೋರಿಸ್ತೀನಿ. ಈ ಏನು ಗೆರೆ ಹಾಕಿದ್ದೀನಿ ನೆಕ್ಸ್ಟ್ ತೋರಿಸ್ತೀನಿ, ಅಂದರೆ ಇದು ಕಟ್ ಮಾಡಿ ತೋರಿಸಿದ್ದಾದ್ಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಶೇಪು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದರಲ್ಲೇ ಇನ್ನು ಸ್ವಲ್ಪ ಚೇಂಜಸ್ ಮಾಡಿ ತೋರಿಸ್ಬೋದು ಈ ಶೇಪು. ಇವಾಗ ನಾನು ಇಲ್ಲಿ ಲೈನ್ ಹಾಕಿದ್ನಲ್ಲ, ಇದು ಬಂದು ಎಕ್ಸ್ಟೆಂಡ್ ಆಗುತ್ತೆ. ಸೊ ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ. ಸೊ ಪೇಪರ್ನ ಮತ್ತೆ ಇದೇ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇಲ್ಲಿ ಏನು ಲೈನ್ ಹಾಕಿದ್ದೀನಿ, ಸೊ ಆ ಲೈನ್ಗೆ ಯಾವ ರೀತಿ ಜಾಯಿನ್ ಮಾಡ್ಕೊಳ್ಳೋದು ತೋರಿಸ್ತೀನಿ. ಇದು ನೋಡಿ ಇಲ್ಲಿಂದ ಶುರು ಮಾಡಿ ನೋಡಿ ಈ ರೀತಿ ಬನ್ನಿ, ಈ ರೀತಿ ಬಂದು ಇದನ್ನ ಈ ರೀತಿ ಜಾಯಿನ್ ಮಾಡಬೇಕು, ಇಷ್ಟೇ. ಸೊ ನಾವು ಹಾಕೊಳ್ಳೋ ಶೇಪ್ಗಳಲ್ಲೇ ನಾವು ಒಂಚೂರು ಶೇಪ್ನ ಚೇಂಜ್ ಮಾಡೋದ್ರಿಂದ ನಾವೇನು ಡ್ರಾ ಮಾಡ್ತೀವಿ, ಸೊ ಅದರಿಂದ ಕೂಡ ನಮಗೆ ಒಳ್ಳೊಳ್ಳೆ ನೆಕ್ ಶೇಪ್ಗಳು ಸಿಗುತ್ತೆ. ಸೊ ಇವಾಗ ನೋಡಿ ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಿದ್ಯಾ? ಜಸ್ಟ್ ನಾನೇನಿಲ್ಲ, ಆ ಕಡೆ ಈ ಕಡೆ ಒಂಚೂರು ಶೇಪ್ ಹಾಕ್ಬಿಟ್ಟು ತೆಗೆದೆ ಅಷ್ಟೇ. ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಿದ್ಯಾ? ಸೊ ನೆಕ್ಸ್ಟ್ ಅಂತೂ ಸ್ವಲ್ಪ ಡಿಸೈನ್ ಥರ ಹೋಗುತ್ತೆ ಇದು, ಒಂದು ಸ್ವಲ್ಪ ಡಿಸೈನ್. ಇದಕ್ಕೂ ನೀವು ಎಕ್ಸ್ಟ್ರಾ ಕಾಸ್ಟ್ ಮಾಡ್ಬೋದು. ಜಸ್ಟ್ ಮಾಡೋ ಕೆಲಸ ಕಟ್ಟಿಂಗಲ್ಲಿ ಅಷ್ಟೇ ಇರೋದು, ದುಡ್ಡು ಮಾತ್ರ ನೀವು ಜಾಸ್ತಿ ತೊಗೊಳ್ಬೋದು. ಸೊ ಆ ರೀತಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಸೇಮ್ 2.5 ಇಂಚು ನೆಕ್ ಅಗ್ಲಕ್ಕೆ ಮಾರ್ಕ್ ಹಾಕ್ಕೊಳ್ತೀನಿ. ಸೊ ಇಲ್ಲಿ ನೀವು ಬ್ರಾಡ್ ಬೇಕಾದರೆ ಎಕ್ಸ್ಟೆಂಡ್ ಮಾಡ್ಬೋದು. ಸೊ 10 ಇಂಚು ಡೀಪ್ ನೆಕ್ ಇಡ್ತಾ ಇದ್ದೀನಿ. ಮಾಮೂಲಿ ಮೇಲ್ಗಡೆ 2.5 ಇಂಚ್ ಇತ್ತಲ್ಲ, ಅದೇ 2.5 ಇಂಚು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಈ ರೀತಿ ಬಾಕ್ಸ್ ಹಾಕೊಂಡು ಸೊ ಈಗ ನಿಮಗೆ ಬ್ರಾಡ್ ಬೇಕಂದರೆ ನೀವು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿಂದ 2 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಬ್ರಾಡ್ ನಿಮ್ಗೆ ಎಷ್ಟು ಬೇಕು, 3.5 ಬೇಕಾ 4 ಬೇಕಾ, ಇಲ್ಲಿಂದ ನೋಡ್ಕೊಳ್ಳಿ. ಸೊ ಇಲ್ಲಿ ನಾನು 4 ಇಂಚಿಗೆ ಮಾಡ್ತಾ ಇದ್ದೀನಿ. ಸೊ ಬ್ರಾಡ್ ಎಕ್ಸ್ಪೆಕ್ಟ್ ಮಾಡೋರಿಗೆ ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ನೋಡಿ ಇಲ್ಲಿಂದ ಹಾಕೊಂಡ್ರೆ ಸಾಕು, ಇದೇನು ಅವಶ್ಯಕತೆ ಇಲ್ಲ, ಜಸ್ಟ್ ಹಾಕದೆ ಅಷ್ಟೇ. ನೋಡಿ ಇಲ್ಲಿಂದ ಈ ಲೈನ್ಗೆ ಈ ರೀತಿ ಒಂದು ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಅದಾದಮೇಲೆ ಇಲ್ಲಿಂದ ಇಲ್ಲಿಗೆ ಲೈನ್ ಹಾಕೊಳ್ಳಿ.
ಇಲ್ಲಿಗೆ ಲೈನ್ ಹಾಕ್ಕೊಂಡು ಇಲ್ಲಿಂದ ನೋಡಿ 4 ಇಂಚಿದೆ. ಸೊ 2 ಇಂಚು ಸೆಂಟರ್ಗೆ 4.25 ಬರ್ತಾ ಇದೆ. 2.1ಗೆ ಒಂದು ಮಾರ್ಕ್ ಹಾಕ್ಕೊಳ್ತೀನಿ. ಈ ಕಡೆಯಿಂದನೂ 2.1 ಬರಲಿ. ಸೊ ಆ ರೀತಿ ನೋಡಿ ಇಲ್ಲಿಗೆ ಬರುತ್ತೆ. ಇಲ್ಲಿಂದನೂ 2.1 ಏನು ಸ್ಪೇಸ್ ಇದೆ ಅದು 2 ಭಾಗ ಮಾಡ್ಕೊಳ್ಳಿ. ಈ ಮಾರ್ಕ್ ಇಲ್ಲಿದೆ. ಸೊ ಈಗ ಇಲ್ಲಿ ಹಾಫ್ ಸರ್ಕಲ್ ಥರ ಚಿಕ್ಕದಾಗಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ ನಾನು ಹೇಗೆ ಕಟ್ ಮಾಡ್ತಿದ್ದೀನಿ ಅದನ್ನು ನೋಡ್ಬೇಕು ನೀವು. ಸೊ ನೋಡಿ ಈ ರೀತಿ ಲೈನಿಂಗ್ ಮೇಲೆ ಈ ರೀತಿ ಮಾರ್ಕ್ ಹಾಕೊಂಡು ಕಟ್ ಮಾಡಿ ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ ಮೇಲೆ ಇಟ್ಟು ಜಸ್ಟ್ ಅದ್ರ ಮೇಲೆ ಈ ರೀತಿ ಸ್ಟಿಚ್ ಹಾಕಿ ಟರ್ನ್ ಮಾಡಿ ಮಾಡಿಸಿದ್ರೆ ಸಾಕು, ಈ ಡಿಸೈನೇ ಕಂಪ್ಲೀಟ್ ಆಗುತ್ತೆ. ಎಕ್ಸ್ಟ್ರಾ ಕಾಸ್ಟ್ ಜಾಸ್ತಿ ದುಡ್ಡು ಕೂಡ ನೀವು ಇದಕ್ಕೆ ಪೇ ಮಾಡ್ಬೋದು, ಮಾಡಿಸ್ಕೊಳ್ಬೋದು. ಎಷ್ಟು ಈಸಿಯಾಗಿ ಕಟ್ಟಿಂಗ್ ಮಾಡಿದೆ. ಸೊ ಇದನ್ನು ಫಾಲೋ ಮಾಡಿ, ಈ ಡಿಸೈನ್ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಡಿಸೈನು ಇದರಲ್ಲೇ ಇನ್ನೊಂಚೂರು ಗ್ರ್ಯಾಂಡ್ ಕಾಣೋ ಥರ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟು ಇದು ತಗೊಳ್ಳೋಣ. ಸೊ ಸೇಮ್ ಇದು ಅಷ್ಟೇ, ಇಲ್ಲಿಂದ ಒಂದು 2.5 ಇಂಚು ನೆಕ್ಕಾಗಲ್ಲ. ಸೇಮ್ ನಾರ್ಮಲ್ ಬ್ಲೌಸಿಗೆ ಎಷ್ಟು ನೀವು ಹಾಕ್ಕೊಳ್ತೀರಾ, ನಿಮ್ಮ ಮೆಷರ್ಮೆಂಟಿಗೆ ನೀವು ಎಷ್ಟು ಹಾಕ್ಕೊಳ್ತೀರಾ, ಸೊ ಅಷ್ಟೇ ಇದನ್ನು ಎಲ್ಲ ಬ್ಲೌಸ್ ನೆಕ್ಗೂ ನೀವು ಹಾಕ್ಕೊಳ್ಬೋದು. ಸೊ ಇಲ್ಲಿ 10 ಇಂಚಿಗೆ ಡೀಪ್ ನೆಕ್ಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿನೂ ಅಷ್ಟೇ 2.5 ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಳ್ತೀನಿ. ನೀವು ಬ್ರಾಡ್ ಬೇಕಂದರೆ ನೀವು ಬ್ರಾಡ್ ಮಾಡ್ಕೊಳ್ಬೋದು. ಸೊ ನೋಡಿ ಇಲ್ಲಿ 3 ಇಂಚು ಬ್ರಾಡ್ ಹಾಕೊಳ್ಳೋರಿಗೆ 3, 3.5 ಇಂಚುವರೆಗೂ ಹಾಕ್ಕೊಳ್ಬೋದು. ಸೊ ಇಲ್ಲಿ ನಾನು 3 ಇಂಚ್ ಇಡ್ತೀನಿ. 3.5 ಇಂಚದೆಲ್ಲ ತೋರಿಸಿದ್ದೀನಿ ಆಗಲೇ. ಸೊ ಹಾಗಾಗಿ 3 ಇಂಚನ್ನ ನಾನು ಸೆಲೆಕ್ಟ್ ಮಾಡ್ತೀನಿ ಇಲ್ಲಿ. ಇಲ್ಲಿಂದ ನೋಡಿ ಒಂದು ಬಾಕ್ಸ್ ಹಾಕೊಳ್ಳಿ. ಸೊ ಬಾಕ್ಸ್ ಹಾಕ್ಕೊಂಡು ಒಂದು ರೌಂಡ್ ಶೇಪ್ ಹಾಕೊಳ್ಳಿ ಈ ರೀತಿ, ಇಷ್ಟೇ. ಸೊ ಇಷ್ಟು ಹಾಕೊಂಡ್ಮೇಲೆ ನೋಡಿ ಇಲ್ಲಿಂದ 2 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. 2 ಇಂಚಿಗೆ ನೋಡಿ ಈ ಶೇಪ್ಗೆ ಹಿಂಗೆ ಈ ರೌಂಡ್ ಶೇಪ್ ಹಾಕಿದೀವಲ್ಲ ಅಲ್ಲಿ ಕರೆಕ್ಟಾಗಿ ಹಿಂಗೆ ಹಾಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿಂದ ನೋಡಿ 2 ಇಂಚಿಗೆ ಇನ್ನೊಂದು ಶೇಪ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿಂದ ಮತ್ತೆ 2 ಇಂಚಿಗೆ ಇನ್ನೊಂದು ಮಾರ್ಕು, ಇಲ್ಲಿಂದ ಮತ್ತೆ 2 ಇಂಚಿಗೆ ಇನ್ನೊಂದು ಮಾರ್ಕು. ಸೊ ಅದಾದಮೇಲೆ ಇಲ್ಲಿಂದ 2 ಇಂಚಿಗೆ ಮತ್ತೆ ಇನ್ನೊಂದು ಮಾರ್ಕು. ಸೊ ಇಲ್ಲೂ ಅಷ್ಟೇ, ಬೇಕಾದರೆ ನೀವು ಹಾಕ್ಕೊಳ್ಬೋದು, ಬೇಡ ಅಂದರೆ ನೀವು ಅಲ್ಲಿ ಸ್ಟಾಪ್ ಮಾಡ್ಕೊಳ್ಬೋದು.
ಸೊ ಇವಾಗ ನಾವೇನು ಮಾಡಬೇಕು, ಇದಕ್ಕೆ ಈ ರೀತಿ ನೋಡಿ, ಈ ಶೇಪಿಂದ ಇಲ್ಲಿಗೆ 2 ಇಂಚ್ ಇದೆಯಲ್ವಾ, 1 ಇಂಚು ಅಂದರೆ ಇಲ್ಲಿಗೆ ಹಾಕೊಳ್ಳಿ, ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಂದು 3/4 ಇಂಚು ಅಥವಾ ಹಾಫ್ ಇಂಚು ಈ ಥರ ಮಾರ್ಕ್ ಹಾಕೊಳ್ಳಿ ಉದ್ದ. ಸೊ ಇಲ್ಲಿಂದ ನೋಡಿ ಇಲ್ಲಿಗೆ ಟಚ್ ಆಗಿ ಇಲ್ಲಿಗೆ ಬರಲಿ, ಹಾಫ್ ಇಂಚ್ ಹಾಕೊಳ್ಳಿ ಸಾಕು, ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಈ ರೀತಿ ಮೆಷರ್ ಮಾಡಿಕೊಂಡು ನೋಡಿ, ಮತ್ತೆ ಇನ್ನೂ ಒಂದು ತೋರಿಸ್ತೀನಿ ನಿಮಗೆ. ಇಲ್ಲಿಂದ ನೋಡಿ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ಗೆ ಎಷ್ಟು ಬರ್ತಾ ಇದೆ ನೋಡಿ, ಸೆಂಟರ್ಗೆ ನೀವು ಮಾರ್ಕ್ ಹಾಕೊಳ್ಳಿ. 2 ಇಂಚು ಬರ್ತಾ ಇದೆ, ಸೆಂಟರ್ಗೆ ನಾನು ಮಾರ್ಕ್ ಹಾಕ್ಕೊಳ್ತೀನಿ. ಇಲ್ಲಿಂದ ಒಂದು ಹಾಫ್ ಇಂಚು ಮೇಲೆಗೆ ಈ ಥರ ಒಂದು ಲೈನ್ ಹಾಕ್ಕೊಂಡು, ಹಾಕಕ್ಕೆ ಬರ್ದಿಲ್ದಿರೋರಿಗೆ ನಾನು ಈ ಐಡಿಯಾ ಕೊಡ್ತಾ ಇರೋದು. ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲ ನಮ್ಗೆ ಹಾಕ್ಕೊಳ್ತೀವಿ, ನಮಗೇನು ತೊಂದರೆ ಇಲ್ಲ, ಹಾಗೆ ಹಾಕ್ಕೊಳ್ತೀವಿ ಅನ್ನೋರಿಗೆ ನೋಡಿ ಈ ರೀತಿ ಹಾಕ್ಕೊಳ್ತಾ ಹೋಗಿ. ಒಂದೇ ಈವನ್ ಆಗಿರ್ಬೇಕಷ್ಟೇ, ನಾವು ಹಾಕೋದೆಲ್ಲ ಒಂದೇ ಈವನ್ ಆಗಿರ್ಬೇಕು, ಏರುಪೇರು ಇರಬಾರ್ದು. ಇಲ್ಲಿ ಮೇಲ್ಗಡೆ ಚಿಕ್ಕದು ಬರುತ್ತಾ, ಸಾಕು, ಚಿಕ್ಕದೇ ಒಂದು ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ. ಸೊ ಇಲ್ಲಿಂದ ಇದು ಸ್ಟಾರ್ಟ್ ಆಗಲಿ. ಆಮೇಲೆ ನೋಡಿ ಈ ಕೋನ್ನ ಹಾಕೊಳ್ಳೋದನ್ನ ಮರಿಬೇಡಿ. ನೋಡಿ ಈ ರೀತಿ ಕೋನ್ಗೆ ಈ ರೀತಿ ಕನ್ವರ್ಟ್ ಮಾಡ್ಕೊಳ್ಳಿ. ಈ ಕೋನ್ ಬಂದ್ರೇ ಈ ಡಿಸೈನ್ಗೆ ಲುಕ್ ಬರೋದು, ಇಲ್ಲಾಂದರೆ ಡಿಸೈನೇ ಚೇಂಜ್ ಆಗಿಬಿಡುತ್ತೆ. ನಾವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋಷ್ಟೊತ್ತಿಗೆ ಡಿಸೈನೇ ಚೇಂಜ್ ಆಗಿಬಿಡುತ್ತೆ. ಸೊ ಈ ರೀತಿ ಈಗ ಕಟ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ ಯಾವ ಥರ ಬಂದಿದೆ ಡಿಸೈನು. ಸೊ ಇದನ್ನು ಬ್ರಾಡ್ ಈ ಕಡೆ ನೋಡಿ, ಇವಾಗ ಗೊತ್ತಾಗತ್ತೆ ನಿಮ್ಗೆ. ಹಾಂ ನೋಡಿ, ಇವಾಗ ನಿಮ್ಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ. ಇದನ್ನು ಇನ್ನೂ ಸ್ವಲ್ಪ ಬ್ರಾಡ್ನ ಎಕ್ಸ್ಟೆಂಡ್ ಮಾಡಿಕೊಂಡು ಇದನ್ನು ಈ ರೀತಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. ಸ್ಟಿಚಿಂಗ್ ಮಾಡೋವಾಗ ಈ ಕೋನ್ನ ಗಮನ ಇಟ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ಇದನ್ನು ಡ್ರಾ ಮಾಡೋದು ಅಂತ ತೋರಿಸ್ಕೊಡಿ. ಕೆಲವರು ಕ್ಯಾನ್ವಾಸ್ ಎಲ್ಲ ಯೂಸ್ ಮಾಡ್ತೀರಾ, ಸೊ ಅಷ್ಟೆಲ್ಲ ಏನಿಲ್ಲ, ಜಸ್ಟ್ ಈ ರೀತಿ ಡಿಸೈನ್ ಡ್ರಾ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ಅಷ್ಟೇ, ತುಂಬ ಈಸಿ ಇದೆಲ್ಲ. ಇದು ಅಷ್ಟೇ, ಇದು ಅಷ್ಟೇ. ನೀವು ಇದಕ್ಕೆಲ್ಲ ಅಮೌಂಟ್ನ ನೀವು ಜಾಸ್ತಿ ಕಾಸ್ಟ್ 550 ಇದಕ್ಕೆ ಸ್ಟಿಚ್ ಮಾಡಿ ಇದ್ರ ಮೇಲೆ ಒಂದು ಲೇಸ್ ಅಟ್ಯಾಚ್ ಮಾಡಿಬಿಟ್ರೆ 550-600 ರುಪೀಸ್ ನೀವು ಚಾರ್ಜ್ ಮಾಡ್ಬೋದು ಆರಾಮ್ಸೆ. ಇದಕ್ಕಂತೂ ಇನ್ನೂ ಜಾಸ್ತಿ ಚಾರ್ಜ್ ಮಾಡ್ಬೋದು. ಇದೆಲ್ಲ ಕ್ರಿಟಿಕಲ್ ಡಿಸೈನು, ಬಟ್ ಈಸಿ ಮೆಥಡಲ್ಲಿ ತೋರಿಸ್ಕೊಟ್ಟಿದ್ದೀನಿ ಹೇಗೆ ಡ್ರಾ ಮಾಡ್ಕೊಳ್ಳೋದು ಅಂತ.
ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟು ನೆಕ್ ಡಿಸೈನ್ಸು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ಇಷ್ಟೇ ನನ್ನ ರಿಕ್ವೆಸ್ಟು. ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.